ಏನು ಪ್ರಯೋಜನ ಸ್ವಾಮಿ, ಏನು ಪ್ರಯೋಜನ? ಬುದ್ಧಿ ಇದ್ದು ಹಕ್ಕು ಇದ್ದು ಓಟು ಮಾಡದಿರೆ ಏನು ಪ್ರಯೋಜನ? ಏನು ಪ್ರಯೋಜನ? ರಜೆಯೂ ಇದ್ದು ಹತ್ತಿರವಿದ್ದು ಮತವ ಹಾಕದಿರೆ ಏನು ಪ್ರಯೋಜನ? ಅವಕಾಶ ಸಿಕ್ಕ ವೇಳೆ ಅಸಡ್ಡೆ ಮಾಡುತ್ತಾ ಇನ್ನೈದು ವರ್ಷ ಗೊಣಗಿಕೊಂಡು ಹಲುಬುತ್ತಿದ್ದರೆ, ಓದಿ ಓದಿ ಅಂಕಿಯಲ್ಲಿ ಗೆದ್ದು ಬಂದರು ಓಟು ಅಂತ ಬಂದ ವೇಳೆ ಸೋತು ಹೋದರೆ ಏನು ಪ್ರಯೋಜನ? ತುತ್ತು ಕಲಿಸಿ ಬಾಯಿಗೆ ಇಟ್ಟರು ನುಂಗದೆ ಹೋದರೆ ವ್ಯರ್ಥವೇ ಜೀವನ.
ಆ ಜೀವನ ಹೆಂಗ್ರಿ ವ್ಯರ್ಥ?
ನನ್ನ ಮಾತಿನ ಅರ್ಥ ಅದಲ್ಲ ಬ್ರದರ್. ವಿಶೇಷ ಚೇತನರು ವಿಶ್ವಮಟ್ಟದ ದಾಖಲೆ ಮಾಡಿರೋದು ನೋಡಿದೀವಿ. ಅಕ್ಷರ ಬರದೇ ಇರೋರು ಸಾಧನೆಗಳನ್ನ ಮಾಡಿರೋದು ನೋಡಿದೀವಿ. ಎಲ್ಲ ಇದ್ದು ಮತದಾನ ಮಾಡೋಲ್ಲ. ಯಾವ್ಯಾವ್ದಕ್ಕೋ ಲೈನಲ್ಲಿ ನಿಂತ್ಕೊಳ್ಳೋರು ಅವರಿಗೋಸ್ಕರ ಅವರು ಮತಗಟ್ಟೆಯಲ್ಲಿ ನಿಲ್ಲೋಲ್ಲ. ಇಂಥವರಿಗೆ ಏನ್ ಹೇಳಬೇಕು?
ಏನು, ಅಕ್ಷರಸ್ಥರು ಪದವೀಧರರು ಓಟ್ ಹಾಕಲ್ವಾ?
Silicon city, I T B T city ಅನ್ನಿಸ್ಕೊಂಡಿರೋ ಬೆಂಗಳೂರಿನಲ್ಲೇ ವಿದ್ಯಾವಂತರು ಮತದಾನ ಮಾಡಲ್ಲ.
ಅಯ್ಯಯ್ಯೋ, ಹೀಗಾದ್ರೆ ನಾಡಿನ ಗತಿ ಏನು? ಮತ್ತೆ ಏನ್ ಮಾಡ್ಬೇಕು? ಮತದಾನದ ಪ್ರಾಮುಖ್ಯತೆ ಏನು ಹೇಳ್ತೀರಾ?
ಹೇಳ್ತೀನಿ ಕೇಳಿ. ಸಂವಿಧಾನ ನಮಗೆ ಕೊಟ್ಟ ಹಕ್ಕು ಇದು, ಮತದಾನ ಮಾಡಬೇಕು ಅನ್ನುವುದು. ಅಂಕೆ ಬೇಡ, ಶಂಕೆ ಬೇಡ, ಅಂಜಿಕೆಯೂ ಬೇಡ. ದೇಶವನ್ನು ಕಟ್ಟುವಲ್ಲಿ ಮುಖ್ಯ ನಮ್ಮ ಮತ ಕೂಡ. ಅಮಿಷಕ್ಕೆ ಸೋಲಬೇಡ, ನೀ ಸೋಲಬೇಡ, ಯಾವುದಕ್ಕೂ ಬಾಗಬೇಡ, ನೀ ಬಾಗಬೇಡ. ನಿನ್ನ ಒಂದು ಮತದಿಂದ ಕ್ರಾಂತಿ ಆಗಬಹುದು, ನಿನ್ನ ಒಂದು ಓಟಿನಿಂದ ನೀನು ಗೆಲ್ಲಬಹುದು. ಮತದಾನ ಮಾಡಿದ್ರೇನೆ ಸೌಲಭ್ಯ ಕೇಳೋ ನೈತಿಕತೆ. ಮತದಾನ ಮಾಡದಿದ್ರೆ ಕಷ್ಟ ಕಷ್ಟ ನಾಳೆ ನಿನ್ನ ಕತೆ. ಮರೆಯದಿರಿ, ಇದೇ ಮೇ ತಿಂಗಳ ಹತ್ತನೇ ತಾರೀಕು ಮತದಾನ ದಿನ.
ಈ ಬಾರಿ ನಾನು ಮತ ಹಾಕೇ ಹಾಕ್ತೀನಿ.
ಎಚ್ಚರ ಆದೆನು ನಾನು ಅಕ್ಷರ ಕಲಿತವನು, ಓದು ಬರಹ ಇರದ ನೀವೂನು ಬನ್ನಿ, ನಮ್ಮ ಮತವ ನಾವು ನೀಡೋಣ ಬನ್ನಿ.
ನಾಡಿನ ಭವಿಷ್ಯನೇ ನಮ್ಮ ತೋರು ಬೆರಳಲ್ಲಿ, ಮತದಾನ ನಮ್ಮ ಸಿದ್ಧ ಹಕ್ಕು, ಓ ಮತದಾನ ಸ್ವಾಭಿಮಾನಿ ಹಕ್ಕು.
ನಮ್ಮ ಪ್ರವಾಸ ನಮ್ಮ ವಿಶೇಷ ಎಲ್ಲ ಕಟ್ಟಿಟ್ಟು ಮತದಾನ ಮಾಡೋಣ. ನಮ್ಮ ಕ್ಷೇತ್ರನ ನಮ್ಮ ನಾಡನ್ನ ನಾವೇ ಕಾಪಾಡುವಂತ ದಿನ ನನಗಾಗಿ
ನಮಗಾಗಿ ಮತದಾನ.
ಓ ನಾಲ್ಕು ಗೋಡೆ ನಡುವೆ ನನ್ನದೇ ದರ್ಬಾರು, ನನ್ನ ಇಷ್ಟ ಬಂದ ಚಿಹ್ನೆಗೆ ಮತದಾನ, ನನ್ನ ಮತಕ್ಕೆ ಇಲ್ಲಿ ನಾನೇನೆ ಯಜಮಾನ.
ಆತ್ಮವೇ ದಾರಿ ದೀಪ, ಆತ್ಮ ಗೌರವ ಕಾಯುತ್ತೆ, ಮತದಾನಕ್ಕೀಗ ನಾನು ಸಿದ್ಧ, ಓ ಮತದಾನ ಅಗ್ನಿಯಷ್ಟೇ ಶುದ್ಧ.
ಕಾದ ಕಬ್ಬಿಣ ರೆಡಿ ಇದ್ದಾಗ ಅದ ಬಡಿಯೋನೆ ಬಡಿಯೋನೆ ಮಹಾಜಾಣ. ನೀನೆ ಮಹಾರಾಜ ನೀನೆ ಮಹಾರಾಣಿ, ನಿಮ್ಗೂ ಬಂದೈತೆ ಒಂದು ದಿನ. ನಿನಗಾಗಿ
ನಿಮಗಾಗಿ ಮತದಾನ.
ಮತ ಹಾಕುವೆ, ಒಳ್ಳೆ ಪ್ರಜೆ ಆಗುವೆ, ಆತ್ಮಗೌರವ ತೋರುವಂತಹ ನನ್ನ ದಿನ.
ಓಟು ಮಾಡುಮ, ಓಟು ಮಾಡುಮ, ಬಾಲ ಅಂಟಮ್ಮ ಹಾಕುವ ನಮ್ಮ ಓಟು. ಓಟು ಹಾಕೋಣು, ಓಟು ಹಾಕೋಣು, ಓಟು ಹಾಕೋಣು ಲಘೂನ ಬರ್ರೋ ಬರ್ರಿ. ಓಟು ಹಾಕಾಕ, ಓಟು ಹಾಕಾಕ, ಓಟು ಹಾಕಾಕ ಎಲ್ಲಾರು ಜೊತೆಲೆ ಹೊಂದ್ರಿ. ಓಟು ಪಾಡುಗ, ಓಟು ಪಾಡುಗ, ಓಟು ಪಾಡುನ ಎಂಕಲ್ನ ಹಕ್ಕು. ಓಟು ಹಿಡಿನಬಾ, ಓಟು ಹಿಡಿನಬಾ, ಓಟು ಹಿಡಿನಬಾ ಈ ಎಲ್ಲ ಕೂಡಿ. ಅಮ್ಮಿ ಓಟು ಕರ, ಅಮ್ಮಿ ಓಟು ಕರ, ಪೂರ ಜನಾನ ಮೇಳು ಓಟು ಕರ.
ಓಟು ಹಾಕೋಣ, ಓಟು ಹಾಕೋಣ, ನಮ್ಮ ಹಕ್ಕನ್ನು ನಾವು ಚಲಾಯಿಸೋಣ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನೀನೆ,
ಮತದಾನ ಮಾಡಿ ಗೆಲ್ಲಿಸೋನು ನೀನೆ.
ಮತದಾರ ಸ್ವಾಮಿ ಜಯಕಾರ ಸ್ವಾಮಿ
ಕೇಳ್ರಪ್ಪ ಪ್ರಜಾಪ್ರಭುತ್ವದಾಗ.
ಮಾಡಿ. ನಾವು ಬಂದೇವ, ನಾವು ಬಂದೇವ,
ಸುದ್ದಿ ತಂದೇವ, ಸುದ್ದಿ ತಂದೇವ.
ನಾವು ಬಂದೇವ ಒಳ್ಳೆ ಬುದ್ಧಿ ಹೇಳದಕ್ಕ, ನಾವು ಬಂದೇವ ಮಂದಿ ತಿದ್ದಿ ಹೋಗದಕ್ಕ.
ನಾವು ಬಂದೇವ ಒಳ್ಳೆ ಬುದ್ಧಿ ಹೇಳೋದಕ್ಕ, ನಾವು ಬಂದೇವ ಮಂದಿ ತಿದ್ದಿ ಹೋಗೋದಕ್ಕ.
ಏ ಚುನಾವಣೆ ದಿನ ಯಾವಾಗಂತ ಗೊತ್ತಾ?
ನಿಮ್ಮ ಓಟಿನ ಬೂತು ಗೊತ್ತಾ?
ಇಲ್ಲದಿದ್ರೆ ತಿಳ್ಕೊಳ್ಳೋದು ಗೊತ್ತಾ?
ಹಾ ಹೌದಪ್ಪ.
ವೋಟರು ಹೆಲ್ಪ್ ಲೈನ್ ಪೊಂದಿದ್ದರಾಯ್ತಾ ತಾ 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 ಮಾಡಿ.
ಹೇ ಚುನಾವಣೆ ಮುಂಚೆ ತಯಾರಿ ಏನ್ ಬೇಕಾ?
ಮತ ಹಾಕೋರ್ ತಯಾರಿ ಏನ್ ಬೇಕಾ?
ಆ ಹೇಳಪ್ಪ.
ವೋಟರ್ ಐಡಿ ಸರಿ ಇದ್ಯಾ ಕಂಡ್ರ? ಇಲ್ಲದಿದ್ರೆ ಬೇರೆ ಗುರ್ತಿನ ಚೀಟಿ ತೆಗೆದಿಟ್ರ?
ಎಲ್ಲಕ್ಕಿಂತ ಮುಖ್ಯವಾಗಿ ಏನ್ ಮಾಡ್ಬೇಕು ಗೊತ್ತೇನು?
ಮತದಾರರ ಪಟ್ಟೀಲಿ ಹೆಸರೈತ ಅಂತ ಕಂಡ್ರ ರಾ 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 ಮಾಡಿ. ಹೇ ಮತದಾರರ ಪಟ್ಟೀಲಿ ನೋಡಿರೇನ ನಿಮ್ ಹೆಸರ? ನೀವು ನೋಡಿರೇನ ನಿಮ್ ಹೆಸರ?
ಹೆಸರಿಲ್ದಿದ್ರ ಏನ್ ಮಾಡ್ಬೇಕು ಯಪ್ಪ?
ಒಂದು ಒಂಬತ್ತು ಐದು ಸೊನ್ನೆ ಸಹಾಯವಾಣಿ ನಂಬರ್ ಅದ, ಕರೆ ಮಾಡಿದ್ರ ಪರಿಹಾರ ತಿಳಿಸ್ತಾರ.
ಹೌದೇನ?
ಹೌದೋಯಪ್ಪ.
ಅದ್ರ ಜೊತೆ ಮೊಬೈಲ್ನಾಗ
ವೋಟರು ಹೆಲ್ಪ್ ಲೈನ್ ಪನ್ನೊಮ್ಮೆ ಕಂಡ್ರ ಮಾಡಿ.
ಹೇ ರಜೆಯು ಸಿಕ್ತಂತ ಊರ್ ಸುತ್ತಾಕ ಹೊಂಟ್ರ್ಯಾ, ಸಿನಿಮಾ ಕ್ರಿಕೆಟ್ ಅಂತ ಕುಂತ್ರ್ಯಾ.
ಮತವ ಹಾಕ್ದಿದ್ರ ಮತವ ಹಾಕ್ದಿದ್ರ
ಏ ಏನಾಗ್ತೈತಿ ಗೊತ್ತಾ?
ನಿಮ್ಮ ಭವಿಷ್ಯ ಗೋತಾ.